ಇವತ್ತು ಏನಾಗಿದೆ ಪರಿಸ್ಥಿತಿ ಅಂತ ಹೇಳಿದ್ರೆ, ಇವತ್ತು ನೀವು ನೋಡಿ, ಮುಸ್ಲಿಂ ಬಾಂಧವರು, ದಲಿತರು, ಇವತ್ತು ಎಲ್ಲರೂ ಸಂವಿಧಾನ ಉಳಿಸ್ಕೋಸ್ಕರ ಹೋರಾಟ ಮಾಡ್ತಾ ಇದೀವಿ. ಕೆಲವರಿಗೆ ಅದನ್ನ ತಡ್ಕೊಳಕ್ ಆಗ್ತಾ ಇಲ್ಲ. ಯಾವುದು ಅಂಬೇಡ್ಕರ್ ಸಾಹೇಬ್ರು ಇವತ್ತು ಹೇಳ್ತಾ ಇದೀನಿ ಕೇಳಿ, ನೀವು ಹಿಂದೂ ಮುಂದು ಅಂತ ಹೇಳ್ತೀರಾ, ಆದ್ರೆ ನಾವು ಎಲ್ಲ ಒಂದು. ಈ ಭಾರತ ದೇಶದ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಜೈನರು, ಬೌದ್ಧ ಧರ್ಮದವರು ಎಲ್ಲರೂ ಒಗ್ಗಟ್ಟಾಗಿರ್ಬೇಕಂತ ಹೇಳಿ ನಿರಂತರವಾಗಿ ಹೋರಾಟ ಮಾಡಿದಂತ ಮಹಾನ್ ವ್ಯಕ್ತಿ ಯಾರ ಇದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬ್ರು. ಅರ್ಥ ಮಾಡ್ಕೊಳ್ಳಿ. ಅಂತ ಅಂಬೇಡ್ಕರ್ ಸಾಹೇಬ್ರು ವಿಚಾರ ಬಂದಾಗ P.Murthy ಅಂತ ಹುಲಿಗಳು ಇವತ್ತು ಇಡೀ ರಾಷ್ಟ್ರದಲ್ಲಿ, ರಾಜ್ಯದಲ್ಲಿ ಕೋಟ್ಯಾಂತರ ಜನ ಇದ್ದಾರೆ. ನಿಮ್ಮ ಧಮಕಿಗೆ, ನಿಮ್ಮ ವಾಟ್ಸಪ್, ನಿಮ್ಮ ಫೇಸ್ಬುಕ್, ಇಂಥ ಲಜ್ಜೆ ಕೆಟ್ಟ ಮಾನವ ಇಲ್ತಕ್ಕಂಥ ಈ ಸ್ಟೇಟಸ್ಗೆ ನಾವೆಲ್ಲ ಎದುರೋರೇ ಅಲ್ಲ, ಎದುರೋರೇ ಅಲ್ಲ. ನಾವು ಯಾವುದೇ ಕಾರಣಕ್ಕೆ ಎದುರಿಲ್ಲ.